ಕವನದ ಶೀರ್ಷಿಕೆ Ninagagi Ododi Baruve. ಭಯವಾ ಬಿಡು ನೀನು, ನಿನಗಾಗಿ ಓಡೋಡಿ ಬರುವೆ. ನನ್ನ ಹೃದಯದ ಪ್ರೇಮ ಸ್ವರೂಪ, ನನ್ನ ಬದುಕಿನ ನಂದಾದೀಪ, ನಗುವಿನ ಅಲೆಯಲ್ಲಿ ತೇಲುತ್ತಿರು. ನನ್ನ ನೆನಪಿನ ಬಾನಂಗಳದಲ್ಲಿ ನೀನೊಬ್ಬ ಹೊಳೆಯುವ ನಕ್ಷತ್ರ, ನನ್ನ ಬಾಳಿನ ಪುಟ ಪುಟಗಳಲ್ಲಿ ನವಿಲುಗರಿ ನೀನೇ ಮಿತ್ರ. ನನ್ನ ಅಂತರಂಗದಲ್ಲಿ ಸದಾ ನಿನ್ನದೇ ನೆನಪು, ನನ್ನ ಮನಸ್ಸಿನ ಮೂಲೆ ಮೂಲೆಯಲ್ಲಿ ನಿನ್ನ ಪ್ರೀತಿಯದೇ ಛಾಪು. ನಿನ್ನ ಪ್ರೇಮ ಚಂದ್ರಮ ನಾನು, ನನ್ನ ಪಡೆಯಲು ನೀನು ಕಷ್ಟಪಡು. ಜಗದಲ್ಲಿ ನಿನಗೆ ಪ್ರೀತಿಯ ವಸ್ತು ನಾನು, ಬಿಟ್ಟುಕೊಡದೆ ನೀ ಕಾಪಾಡು. ನಿನ್ನ ಮನಸ್ಸಿನ ಕೋಮಲ ಪ್ರೀತಿಗೆ ನಾನು ಮೆಚ್ಚಿಕೊಂಡೆ, ನೊರೆ ಹಾಲಿಗಿಂತ ಬಿಳುಪಿರುವ ನಿನ್ನ ಮನಸ್ಸಿನ ಬಣ್ಣವನ್ನು ಕಂಡೆ. ದುಷ್ಯಂತ ಕೊಟ್ಟ ಉಂಗುರವನ್ನು ಮರೆಯುವಳೇನು ಶಾಕುಂತಲೆ, ನಾನಾಗಲಾರೆ ನಿನ್ನ ಬಾಳಿನಲ್ಲಿ ನಿಲುಕದ ಬೆಳದಿಂಗಳ ಬಾಲೆ ಎಂದವಳು ನೀನು. ಪ್ರೀತಿಯ ಅರ್ಥವ ತಿಳಿಸಿದ ಪ್ರಥಮನು ನೀನೇ ಅಂದವಳು. ನಿನಗಾಗಿ ಎಂದಿಗೂ ಕಾಯುವೆನು, ಭಯವ ಬಿಡು ನೀನು, ನಿನಗಾಗಿ ಓಡೋಡಿ ಬರುವೆ ನಾನು.